ಅರೂಪ ಲೋಕಕ್ಕೆಲ್ಲ.
ಅದರ ಕಂಪನೆಗಳು ನಮ್ಮಿಂದ ನಮ್ಮ ಮೂಲಕ ಹರಿದು ಹೋಗುತ್ತೆ. ಅದನ್ನು ನಾವು ಕಲ್ಪನೆ ಮಾಡ್ಕೋಬೇಕು. ಜನಃ ತಪಃ ಅಂದರೆ ನಮ್ಮ ಅನುಭಾವ ದೇಹ, ಅನುಭಾವ ಲೋಕ. ನಾವು ಈಗ ಈ ಕೋಶವನ್ನು ರಚನೆ ಮಾಡಿಕೊಳ್ಬೇಕಾಗಿದೆ. ಇಲ್ಲಿಗೆ ಬಂದು ನಿಂತಿದ್ದೇವೆ. ಜನಃ ತಪಃ ಎಂದಾಗ ಈ ಅನುಭಾವ ಕೋಶದಲ್ಲಿ ಪರಮಾಣು ಅಣು ಸಮುದಾಯಗಳು ಕಾರ್ಯಗತವಾಗಿ ಅನುಭಾವ ದೇಹದ ರಚನೆಯು ಪ್ರಾರಂಭವಾಗುವುದಕ್ಕೆ ಶುರುವಾಗುತ್ತೆ. ಇದು ಬಹಳ ಮುಖ್ಯವಾದ ಕೋಶ, ಇದು ಬಹಳ ಮುಖ್ಯವಾದ ಪ್ರಜ್ಞೆ. ಅನುಭಾವ ಪ್ರಜ್ಞೆಯಿಂದ ನಮಗೆ ಆತ್ಮ ಸಾಕ್ಷಾತ್ಕಾರವಾಗಬೇಕು. ಇಲ್ಲಿ ನಾವು ಕೇಂದ್ರಕ್ಕೆ ಎಳೆದುಕೊಳ್ಳೋ ಕ ಪ್ರಯತ್ನ ಮಾಡಬೇಕಾಗಿಲ್ಲ. ಈ ಕೋಶಗಳಲ್ಲಿ ಪ್ರಯತ್ನವಿಲ್ಲದ ಸ್ಥಿತಿ ಅದೇ ಆಗುತ್ತೆ. ಕಾರಣದೇಹ ಅಥವಾ ಅರೂಪ ಮನಸ್ಸು, ಅನುಭಾವ ದೇಹ ಇವುಗಳಲ್ಲಿ ನಮ್ಮ ಪ್ರಯತ್ನ ಇಲ್ಲ. ಪ್ರಯತ್ನ ದೇಹಾತ್ಮಕ್ಕೆ ಸೇರಿದ್ದು. ಇದಾಗಿ ಇಲ್ಲಿಗೆ ಬಂದ ಪ್ರಜ್ಞೆ ಅತ್ಯಂತ ಊರ್ಧ್ವ ಸ್ಥಿತಿಯ ಸೂಕ್ಷ್ಮಾತಿ ಸೂಕ್ಷ್ಮದ ಪ್ರಜ್ಞಾಕೋಶವನ್ನು ಪ್ರವೇಶ ಮಾಡುತ್ತೆ. ಇದು ನಮ್ಮ ಆತ್ಮನ ಸುತ್ತಲೂ ಇರುವ ಆತ್ಮಪ್ರಭೆ ಅಥವಾ ತೇಜಸ್ಸು.
ದೇಹಗಳ ಮತ್ತು ಸಪ್ತಕೋಶಗಳ ಪ್ರಜ್ಞಾ ಆರೋಹಣ ಆಯಿತು. ಈಗೊಮ್ಮೆ ಓಂಕಾರವನ್ನು ಉಚ್ಚರಿಸಿ ಈ ಕ್ಷಿಪ್ರ ಧ್ಯಾನ ಕೊನೆ ಮಾಡೋಣ. ನಾನೊಮ್ಮೆ ಹೇಳ್ತೇನೆ, ಆಮೇಲೆ ಎಲ್ಲರೂ ಒಟ್ಟಾಗಿ ಹೇಳಿ ಈ ಕ್ಷಿಪ್ರ ಧ್ಯಾನ ಕೊನೆ ಮಾಡೋಣ. ಒಟ್ಟಾಗಿ. ತನ್ನ ನಿಧಾನವಾಗಿ ಮತ್ತು ಸ್ವಾಭಾವಿಕವಾಗಿ ತೆರೆದು ಕಣ್ಣುಗುಡ್ಡೆಗಳನ್ನು ಅತ್ತಿತ್ತ ಚಲಿಸದೆ ಸ್ವಲ್ಪ ಹೊತ್ತು ಹೀಗೆ ಕುಳಿತಿರೋಣ. ಒಂದು.